ಹಾ.
ಅಲ್ಲ, ನೀನ್ ಇಲ್ಲಿ ಕೈ ಇಟ್ಟು ನಿನ್ನ ಪ್ಯಾಂಟ್ ಕೆಳಗೆ ಅಲ್ಲೇ ಇತ್ತದು.
ಯಾರ
ಯಾರ್ಯಾರು ನೋಡ್ತಾ
ಫೋನ್ ಕೊಡಿಲೆ.
ನೋಡು ನೋಡು, ಬೇಜಾರಿಲ್ಲ.
ಫುಲ್ ಇಡ್ಬೇಕಾ?
ಬ್ರೈಟ್ನೆಸ್ ಜಾಸ್ತಿ.
ಫುಲ್ ಇಡ್ಬೇಕಾ?
ಹಾ.
ನಾನ್ ಬ್ರೈಟ್ನೆಸ್ ಫುಲ್ ಕಡಿಮೆ ಇಟ್ಟಿರೋ. ಒಬ್ರು ಮೇಲೆ ಇಬ್ರು ಇಲ್ಲ, ನಂಗೂ ಇಲ್ಲ.
ಚೋದಿ ಮನೆ ಯಾರಿಗ್ ತೋರ್ಸಿಯ ನೀನು?
ಓ, ಯಾರೋ ಹಚ್ತಾ ಇರೋದು ಒಂದ್ ದೀಪ ಸಿಕ್ತ್ ಕಣ.
ಇಲ್ಲ.
ಚಳಿ ಆಗಲ್ಲ ಮರಿ ಎಲ್ಲಿದ್ರೆ.
100 ಲೀಟರ್ ಎಣ್ಣೆ ಖರ್ಚು ಮಾಡ್ಯಾರ ಎಂತದ ಈ ತರ ಎಣ್ಣೆ.
ಓ, ಇಲ್ಲಿ ಹಚ್ಲೇ ಇಲ್ಲ ಕಣ.
ದೇವ್ರು ಒಳ್ಳೇದ್ ಮಾಡಿ. ನಿಮ್ ಫ್ಯಾನ್ ಸಿಕ್ಕಿದ್ದಾರೆ ನಮಗೆ, ತುಂಬಾ ಖುಷಿ ಆಯ್ತು ಇವ್ರು ನೋಡಿ. ಇವ್ರದ್ದು ಅಗ್ರಿಕಲ್ಚರ್ ಇನ್ಫಾರ್ಮೇಶನ್ ಚಾನೆಲ್ ಇದೆ, ಎಲ್ಲ ಸಬ್ಸ್ಕ್ರೈಬ್ ಮಾಡಿ ಆಯ್ತಾ?
ಓ, ಯಾವ ಅಂಗನವಾಡಿದ ಯೂನಿಫಾರ್ಮ್ ಅದು?
ವಿಜಯಣ್ಣ, ನಾಳೆ
ಹ್ಮ್. ಓ, ಹೆಸರು ಹೇಳ್ತೀಯ, ಬರ್ತೀನಿ ಬಿಡ.
ಹೊಂಗಿರಣ ಹೆಂಗ್ ಬರೆಯೋದು ಕನ್ನಡದಲ್ಲಿ?
ಹಾ, ಬರ್ತೀನಿ.
ಬರ್ಲಾ ಅಂದ್ರೆ ಅವಾಗ
ಹೊಂಗಿರಣ ಕನ್ನಡದಲ್ಲಿ ಹೆಂಗ್ ಬರೆಯೋದು ಕೇಳು.
ಸೈಡ್ ಹೋದವ ಹಂಗಾಗಿ ವೈರಿಂಗ್ ಮಾಡಿದ್ದು ಅದಕ್ಕೆ. ಓ ರೆಡಿ ವಿಜಯಣ್ಣ, ನಿಂದು ಎಣ್ಣೆ ಆಟಕ್ಕೆ ಶುರು ಮಾಡಿ.
ಹೌದಲ್ಲ, ತಡಿ ಹಚ್ಚಲ್ಲ.
ಬರ್ರಲ್ಲ ಜಾಸ್ತಿ.
ಭಾರಿ ಕೆಲಸ.
ನಮ್ಮೂರ ದೇವಸ್ಥಾನ ಐತಿ ಒಂದ್ ನೋಡ್ರಲ್ಲೇ ಕಾರ್ತಿಕ, ಊಟ ಐತಿ.
ಓ ಅಣ್ಣನ್ ಯೂಟ್ಯೂಬ್ ಕನ್ನಡ.
ಸ್ವಲ್ಪ ಹಚ್ಚಿಲ್ಲ ಅದೇ ಎಲ್ಲ ಯಾವ ಹಚ್ಚಿಲ್ಲ ಚಿನ್ನ ಇಲ್ಲಿ.
ಶನಿವಾರ.
ಪ್ಲೇಯರ್
ಏ ಬಾರೇ ಸಾತು.
ಮಹಾರಾಷ್ಟ್ರ ಹೊಂದಿದ್ದಾರೆ. ಬಸೂರಿನ ಪತಾಕೆ ಕೀರ್ತಿಯನ್ನು ಹಾರಿಸ್ತಾ ಇದ್ದಾರೆ.
ಚಿನ್ನು.
ಚಿನ್ಮಯ್.
ಚಿನ್ಮಯ ಬೆಳ್ಳಿ, ಚಿನ್ನು ಬೆಳ್ಳಿ.
ನಮ್ಮೂರಿನ ಹೆಸರಾಂತ ದಾಂಡುಗಾರ ಲಕ್ಷ್ಮಣ್ ಅವರ ಆಗಮನ ಆಗಿದೆ.
ಚಳಿ ಕಸಕ್ ಬಂದಿನಿ.
ಚಳಿ ಕಾಸಕ್ ಬಂದಿದ್ದಾರೆ ನೋಡಿ.
ಚಳಿನೇ ಆಗಲ್ಲ ಅಲ್ಲ ಲಕ್ಕೋ. ನೋಡಲ್ಲಿ ಸ್ವಲ್ಪ ಹಚ್ಚಿಲ್ಲ ಚಿನ್ನು ಹತ್ರ.
ನಮ್ಮೂರಿನ ನಕ್ಕನ್ ಸೈಕ್ ಬಂದಿದ್ದಾರೆ.
ಏನು? ಅಕ್ಕನ್ ಸೈಕ್ಲೇ.
ನಂದು ಎಣ್ಣೆ.
ಅದೆಲ್ಲ ಸೈಕು.
ಕಟಿಂಗ್ ನೋಡಿ ಗಾಯ್ಸ್.
ಎಲ್ಲ ದೀಪ
ಏಯ್ ಲಕ್ಕೋ ಲಕ್ಕುಡ್ಲಿ ಆರೆ ಬಾ.
ಚಳಿ ಬೆಚ್ಚಿಗೆ ಬರ್ತೈತಿ.
ಮೀನದವಲೇ ಒಳ್ಳೆ.
ಹಚ್ಚುತ್ತಾರಂತ ಬರ್ರಲ್ಲಿ ಹೋಗೋಣ.
ಫೋನ್ ಅಲ್ಲಿಗೆ ವಾವ್, ಯಾರು ಹಚ್ಚಲೇ ಇಲ್ಲ.
ಹಾ, ಅಲ್ಲೇ ಹೇಳಿ.
ಏನಕ್ಕೆ ಪದೇ ಪದೇ ಕರೀತಿರಲ್ಲ? ನಾವು ಹೋದ್ರೆ ಮತ್ತೆ ಬರಲ್ಲ.
ಇಲ್ಲ, ಎಂತ ಮಲಗ್ತಾ ಇಲ್ಲ.
ಯಾರು ಹಚ್ಚೇ ಇರೋ ದೀಪ ನಂಗೆ ಸಿಕ್ಕಿದೆ.
ಎಲ್ಲಾರು ಸುಮಾರು ಇದೆ ನೋಡಿ ಲಕ್ಕೋ ಮರ್ಯ ಒಬ್ಬ.
ನಂಗೂ ಸಿಕ್ಕಿದ್ವು ಎರಡು ಮೂರು. ಫೋನ್.
ಏನ್ ಸಾಯ್ತೀರಾ ಮರ್ಯ? ದೇವಸ್ಥಾನ ಕೈ ಮುಗಿಯಕ್ ಬರಲ್ಲ ಮರ್ಯ.
ಲಕ್ಕು, ಅದೇ ಲಕ್ಕು, ಎಂತದ ನೀನು? ಶಿಸ್ತೇ ಇಲ್ಲ ಕಣ.
ಯಾವಾಗೆಲ್ಲ ಶಿಸ್ತಾಗ್ತಿರೋ ಏನೋ.
ಎಲ್ಲೆಲ್ಲ ಹಚ್ತಿ ನೋಡು ನೋಡು ನೋಡು.
ನಮಸ್ಕಾರ.
ಮತ್ತೆ
ಮಂಗ.
ನಡಿಯ.
ಚಳಿ ಇಂಥ ಚಳಿ ಸುಮಾರು ನೋಡಿ ಬಾ ಬಗ್ಗೆ ಬಿಡೋದು ಅಷ್ಟು ಹೇಳು.
ಬಿಸಿ ಮಾಡ್ಕೊಂತ ಇದೀನಿ ಅಂತ ಇಂಡೈರೆಕ್ಟ್ ಆಗಿ.
ಚೆನ್ನಾಗಿತ್ತು ಆಕ್ಚುಲಿ. ಮಗ ಸ್ಲಿಪ್ಪರ್ ಅಲ್ಲಿ ಬಿಟ್ಟೆ ಅಂತಾನೆ ಕನ್ಫ್ಯೂಸ್ ಅಲ್ಲ. ಸ್ಲಿಪ್ಪರ್ ಅಲ್ಲಿ ಬಿಟ್ಟು ನಾವು
ಅಲ್ಲೆಲ್ಲ ಎಂಟ್ರೆನ್ಸ್
800 ಕಣ. ಟೀಚರ್ ಕೆರೆಯಲ್ಲಿ ಮೀನ್ ಐತಿ, ಹಿಡ್ಕೊಂಡ್ ತಿನ್ಬಿಟ್ಟ, ಹುಷಾರು. ನಿಮ್ನ ಮೀನ ದೊಡ್ಡ ದೊಡ್ಡ. 11 ಜನ ಲೈವಲ್ಲಿ ಇದ್ದಾರೆ, 11.
ಹಾ, ಆಮೇಲೆ.
ಏನಂತೆ?
ಹಾ, ಎಷ್ಟು ಜನ ಇದೆ? ಏಳು ಜನ.
Bro live, Vijji bro live.
ಲೇಟ್ ಮಾಡ್ತಾರಂತ, ಅಲ್ಲೆರಡು ಒಟ್ಟಿಗೆ ಐತಲ್ಲ.
ಲೇಟ್ ಮಾಡ್ತಾರಂತ.
ಲೇಟ್ ಅಂದ್ರೆ ಫಸ್ಟ್.
ಈಗ ಹೊಂಟು ನಾವು. ಇದೇ ಫಸ್ಟ್.
ನಾವು ನಿಮ್ಮಿಂದ
ಊಟ ಇರೋದಿಲ್ಲ ಅಲ್ಲ. Welcome to Hosagunda.
ಎರಡು ಕಡೆ ಇಲ್ಲಿ ಊಟ ಅಲ್ವೇ ಹಂಗೆ ಪಲಾವ್.
ಎಲ್ಲೇ ಇರ್ತ ಹೋಲಕ್ಕ.
ಬರ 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 ಬರ.
ಹ್ಞೂ ಬರ.
ಎಲ್ಲಿಗೆ? ಹಾ.
ಹಲೋ.
ವಿಜಯಣ್ಣ, ನಿಮ್ ಶಾಲೆಗೆ ಸೇರೋಣ ಅಲ್ಲೊಬ್ಬ ಇದ್ದಾನದೇ.
ಶ್ರದ್ಧೆ ಹಾಗೆ ಕಲಿಕೆಯ ಮೂಲಕ
ಹಾ.
ನಿಮ್ ಶಾಲೆಗೆ ಅಲ್ಲೊಬ್ಬ ಸೇರಾನೆ.
ಶಾಲೆಗೆ.
ನಿಮ್ ಶಾಲೆಗೆ ಇಲ್ಲೊಬ್ಬ ಸೇರಾನೆ, ಇದೆಲ್ಲಿರೋದು ಶರ್ಟಿ.
ನಾಟ್ಯ ಕಲಾ ತರಂಗ ಸಾಗರ ಇವರಿಂದ
ಯೂನಿಫಾರ್ಮು.
ನೀವು ಗೋಣಿ ಚೀಲದ ಪ್ಯಾಂಟ್ ಹಾಕೊಂಡು ಇಡೀ ಊರು ಓಡಾಡಿದ್ರು ಅಡ್ಡಿಲ್ಲ.
ಕಲರ್ ಒಂಚೂರು ಚೇಂಜ್.
ಪ್ರಿಯ ಮಾತ್ರ ತಾತ್ವಿಕ ಮಹತ್ವವನ್ನು ಸಿಕ್ಕಿದ ಒಂದೊಂದು ದೀಪವು ಗೋದಾನದ ಅಶ್ವಮೇಧಯಾಗದ
ಶರ್ಟಾ?
ಮಗ, ಇದ್ಯಾವ್ದೋ ಡ್ಯಾನ್ಸ್ ಐತಿ, ಬರಲ್ಲ ನೋಡೋಣ.
ಅಂತಹ
ಆಮೇಲೆ ಬರ್ಬೋದಿತ್ತೇನೋ ಮರ,
ದೀಪೋತ್ಸವ ಕಾರ್ಯಕ್ರಮವನ್ನ ಸರ್ವ ಭಕ್ತಾದಿಗಳು ಸಂಪನ್ನಗೊಳಿಸಿದ್ದೀರಿ.
ಲೈವ್ ಎಲ್ಲ ಹಾಕ್ತಿದ್ನಪ್ಪ ನಾನು.
ಎಲ್ಲರೂ ಕೃಪೆಗೆ ಪಾತ್ರರಾಗಿ ಪುನೀತರಾಗಿದ್ದೀರಿ ಅನ್ನೋ ಆಶಯದೊಂದಿಗೆ ನಿಮ್ಮೊಂದಿಗೆ
ನೋಡಲ್ಲ, ಶಾಸ್ತ್ರ ಎಲ್ಲ ಮಾಡಿಸ್ತಾ ಇದ್ರು, ನೋಡ್ಬೋದಿತ್ತು.
ಓಯ್,
ವೇದಿಕೆಯ ಮೇಲೆ ನಾಟ್ಯ ಕಲಾ ತರಂಗ ಸಾಗರ ಇವರಿಂದ ಭರತನಾಟ್ಯ ಪ್ರದರ್ಶನ.
ನಾ ಇಲ್ಲೇ ಇದೀನಲ್ಲ.
ನಾಟ್ಯ ಕಲಾ ತರಂಗ ಸಾಗರ ವೇದಿಕೆಯ ಮೇಲೆ ಭರತನಾಟ್ಯ.
ಅಲ್ಲ, ಇಲ್ಲಿ ಗೇಟ್ ಹತ್ರ.
ಭರತನಾಟ್ಯ.
ಎಲ್ಲ ನಿನ್ ಶಾಲೆ ಹುಡುಗನ್ ಬಿಟ್ಟು ಬಂದಿಲ್ಲ ಚೊಟ್ಟನ್ನ.
ಭರತನಾಟ್ಯ
ದೋಸ್ತ.
ಮಸ್ತ್ ಮಾಡೋರು ಕಣ.
ಸ್ವಲ್ಪ ದೀಪ ಇಟ್ಟಾರ ಮಗ. ಬೆಳಗ್ಗೆ ಆರ್ಸಕ್ಕೆ ನಾ 20 ಜನ ಬೇಕು.
ಒಂದು ಆರ್ಸಬೇಕಾ? ಆರ್ತಾವ ಹೋಗ್ತವೆ.
ಓ ಪುಕ್ಸಟ್ಟೆ ಯಾರಿಗೂ ಗೊತ್ತಾಗ್ಬಾರ್ದು ಇದು ಅಂತ. ಲೈವ್ ಅಲ್ಲಿ ಇದೊಂದು ಸೈಡ್ ಬರ್ರ. ಯಾರ? ಏ ವಿಜಯ್, ಸರಿಯಲ್ಲ ಲೈವ್ ಸೈಡ್ ಬರ್ರ.
ಅಣ್ಣ ಕಲ್ಲ ಬಿಡ್ರ.
ಇಲ್ಲ, ಈಗ ಹೋಗ್ಬೇಕು.
ಚೂರ್ ನಗಾಡ್ ಮಾರನೆ ಅಣ್ಣ.
ಅಯ್ಯೋ ಅಯ್ಯೋ, ಮೀಸೆ ನೋಡ ಮಾರ್ರೆ.
ಶಿಸ್ತು ಗಂಭೀರ ಇರ್ಬೇಕು. ಗಂಭೀರ.
ಎಣ್ಣೆ ನೀ ಫೋಟೋ ಹೊಡಕ್ಕೆ ಏನ ದೇವಸ್ಥಾನ ಅಂತ ಸುಮ್ನಿದ್ದೀನಿ.
ಸುಮಾರು ಒಂದು 50 ಜನ, 50 ಜನ.
ಇಲ್ಲೂ ಇತ್ತಲ್ಲ.
ಹೋಯ್ ಮತ್ತೆಲ್ಲಣ್ಣ, ಜಾಲಿ ಜಾಲಿ ಖಾಲಿ ಖಾಲಿ ಪೋಲಿ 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 ಪೋಲಿ.
ಗೊತ್ತಾಗಿಲ್ಲ.
ಆಯ್ತಲ್ಲ ಫೋರ್.
ಫೋನಾ? ಬರೀ ಫೋನಾ?
ಕರಿ.
ಶೂ ಬೇಕನ? ಮ್ಯಾಟನಾ?
ಬೈಕ್ ತರ್ಲ ಅಂತ ಹಿಂಗ್ ಹಿಂಗ್ ಮಾಡ್ತಾನೆ ಇದು.
ಮ್ಯಾಟಲ್ಲ.
ಸ್ಟೇಜ್ ಮೇಲೆ ಓಡ್ತಾರೇನ.
ಅಣ್ಣ, ಮ್ಯಾಚಿಂಗ್ ಮ್ಯಾಚಿಂಗ್ ಅಂತಾರಲ್ಲಿ ನನ್ನ ಮಕ್ಕಳು. ಏನಣ್ಣ ಈ ತರ ಮರ್ಯಾದೆ?
ಇರ್ಲಿ ಬಾ ಬ್ರೋ.
ಪ್ರದೋಷ ಸಮಯದಿ ಪರಶಿವ ತಾಂಡವ, ಪ್ರದೋಷ ಸಮಯದಿ ಪರಶಿವ ತಾಂಡವ, ಪ್ರದೋಷ
ಅಲ್ಲ, ಫ್ರಂಟಿಂದ ಮಾಡಂಬಾರ.
ಪರಶಿವ ತಾಂಡವ, ಪರಮ ಮಂಗಳ ಕಲಾ ಮಹೋತ್ಸವ, ಪ್ರದೋಷ ಸಮಯದಿ ಪರಶಿವ ತಾಂಡವ, ಪರಮ ಮಂಗಳ ಕಲಾ ಮಹೋತ್ಸವ, ಪ್ರದೋಷ ಸಮಯದಿ ಪರಶಿವ ತಾಂಡವ, ಪರಮ ಮಂಗಳ ಕಲಾ ಮಹೋತ್ಸವ, ಪ್ರದೋಷ ಸಮಯದಿ ಪರಶಿವ ತಾಂಡವ. ಪರ್ವತ ನಂದಿನಿ ದಿವ್ಯಗಾಯನ, ಪರ್ವತ ನಂದಿನಿ ಗಾಯನ, ಪರಮಶನಾದ ಪರಮೇಶ್ವರನರ್ತನ, ಪರಮಶನ ಪರಮೇಶ್ವರನರ್ತನ. ಪರವಶನಾದ ಪರಮೇಶ್ವರನರ್ತನ, ಪರ್ವತ ನಂದಿನಿ ದಿವ್ಯಗಾಯನ, ಪರಮಶನಾದ ಪರಮೇಶ್ವರನರ್ತನ, ಪ್ರದೋಷ ಸಮಯದಿ ಪರಶಿವ ತಾಂಡವ, ಪರಮ ಮಂಗಳ ಕಲಾ ಮಹೋತ್ಸವ, ಸಮಯದಿ ಪರಶಿವ ತಾಂಡವ. ಮೊಳಗಿದೆ ಮದ್ದಳೆ, ಮೊಳಗಿದೆ ಮದ್ದಳೆ ತೋಂ ತೋಂ ತಗದಿಮಿ ತಗಜಣು ತೋಂ. ಮೊಳಗಿದೆ ಮದ್ದಳೆ, ಮೊಳಗಿದೆ ಮದ್ದಳೆ. ತಗದಿಮಿ ತಗಜಣು ತಗದಿಮಿ ತಗಜಣು ತಗದಿನ ತೋ ತಗದಿನ ತೋ ತಗದಿನ ತೋ. ಮರುದನಿಗೈದಿದೆ ಹಿಮವತ್ ಶಿಖರವು, ಮರುದನಿಗೈದಿದೆ ಹಿಮವತ್ ಶಿಖರವು. ಮಹಾಗಣಪತಿಯ ತಾಳಮೇಳಕ್ಕೆ ಆಮೇಳಕ್ಕೆ ಮಹಾಶಿವನ ತಾಂಡವ ಮನೋಹರವು. ಮಹಾಗಣಪತಿಯ ತಾಳ ತಾಂಡವ ಮನೋಹರವು. ಪ್ರದೋಷ ಸಮಯದಿ ಪರಶಿವ ತಾಂಡವ ಪರಮ ಮಂಗಳ ಕಲಾ ಮಹೋತ್ಸವ ಪ್ರದೋಷ ಸಮಯ. ಆ, ಆ, ಕೈಲಾಯುತ ಕೈಲಾಸವೇ ಧರೆಗಿಳಿದಿದೆ ಕುಣಿ. ಕಾಲವೇ ನಿಂತಿದೆ ಕಣ್ಣರಳಿಸುತ್ತ ಕೈಲಾಸವ, ಕಾಲವೇ ನಿಂತಿದೆ ಕಣ್ಣರಳಿಸುತ್ತ. ಪ್ರಣತಾರ್ತಿಹರಣ ಕೃತಿ ಬೆಳಗುತ್ತಿದೆ, ಪ್ರೇಯಾರ್ತಿಹರಣ ಬೆಳಗುತ್ತಿದೆ ಪ್ರೇಮದಾರತಿಯ ಪ್ರದೋಷ ಸಮಯದಿ ಪರಶಿವ ತಾಂಡವ ಪರಮ ಮಂಗಳ ಕಲಾ ಮಹೋತ್ಸವ ಪ್ರದೋಷ ಸಮಯದಿ ಪರಶಿವ ತಾಂಡವ. ಆ ಆ
ಮುಂದಿನ ನೃತ್ಯ ಚಂದ್ರಚೂಡನಾಗಿ ಪಾರ್ವತಿ ಸಹಿತನಾಗಿರುವಂತಹ ಶಿವನ ಸ್ತುತಿ, ಪುರಂದರದಾಸರ ಒಂದು ಕೃತಿ ಚಂದ್ರಚೂಡ ಶಿವಶಂಕರ.
ಹಾ, ಕಾರ್ ಹತ್ರ ಇರೋ. ಓಪನ್ ಮಾಡಿದೆ.
ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣನೆ ನಿನಗೆ ನಮೋ ನಮೋ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣನೆ ನಿನಗೆ ನಮೋ ನಮೋ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣನೆ ನಿನಗೆ ನಮೋ ಶಂಕರ. ಪಾರ್ವತಿ ರಮಣ ನಿನಗೆ ನಮೋ. ಪಿನಾಕಧನುಕರ ಗಂಗಾಶಿರ ಗಜ ಚರ್ಮಾಂಬರ ಧರ ಚಂದ್ರಚೂಡ ಪಾರ್ವತಿ ರಮಣನೆ ನಿನಗೆ ನಮೋ ನಮೋ. ಚಂದ್ರಚೂಡ.
ಹೆಂಗ್ ಡ್ಯಾನ್ಸ್ ಮಾಡ್ತಿದ್ರು, ಒಳ್ಳೆ ಡ್ಯಾನ್ಸ್ ಮಾಡ್ತಿದ್ರು.
ಕೊಡ್ತಾರ ಬಾ.
ಎಲ್ಲೋದ್ರು ಇವರು ನಮ್ಮೂರ? ನಿಧಾನ ಗಡಿಲ್ಲ ಅವ್ರು ಹೋಗ್ಲಿ. ಎಂತಕ್ ಬರ್ಬೇಕಿತ್ತ? ಚಂದ ಇತ್ತು.
ಅಲ್ಲ, ಯಾರ ನೀನ್ ನೋಡ್ಕೊಂಡು ಹೋಗೋಣ.
ಫಂಕ್ಷನ್ ಚೆನ್ನಾಗಿತ್ತು. ನಮ್ಮಲ್ಲಿ ಕಾಣ್ಕ ಇತ್ತಲ್ಲ ಮರ. ಚೆನ್ನಾಗಿತ್ತಲ್ಲ ಫಂಕ್ಷನ್, ನೋಡ್ಕೋಬೋದಿತ್ತು ಮಾರ್ರೆ.